ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ ಈಗ ಶುರು ಮಾಡ್ಕೊಳತ್ತೀನಿ. ಟೈಮ್ ಆಗೈತಿ 2 ಗಂಟೆ 2:10 ಆಗೈತೆ ರೀ. ಈಗ ಲಾಗ್ ಶುರು ಮಾಡೇನಿ. ನಿನ್ನೆ ಲಾಗು ಮುಗಿಸಿದ್ನಲ್ಲ ಮುಂಜಾನೆ, ಮತ್ತು ಅದೇ ದಿನ ಮಧ್ಯಾಹ್ನದಿಂದ ಲಾಗ್ ಶುರು ಆಗೈತಿ. ಇದು ಹೊಸ ಲಾಗು. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನೀವು ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಈಗ ತನ್ನನ್ನು ಸ್ಕೂಲಿಂದ ಕರ್ಕೊಂಬಂದು ಬಿಟ್ಟರು ಯಜಮಾನ್ರು, ಮನೆಗೆ ಬಿಟ್ಟು ಮತ್ತೆ ಹೋಗ್ಯಾರ. ನಾನು ಅಂಗಡಿಗೆ ಹೋದ್ನಿ ಅಂತ ಹೇಳಿದ್ನಲ್ಲ, ವಿಡಿಯೋ ಅಪ್ಲೋಡ್ ಮಾಡೋಕೆ ಹೋದೆ. ಮಾತಾಡಲಿಲ್ಲ, ನಾನು ಮಾತಾಡ್ಸಿದೆ, ಮಾತಾಡಲಿಲ್ಲ. ಹಂಗೆ ಸುಮ್ಮನೆ ಟೀ ಕೊಟ್ಟರು, ಕುಡಿದು ನಂದು ವಿಡಿಯೋ ಅಪ್ಲೋಡಿಂಗ್ ಕೆಲಸ ಮುಗೀತು. ನಾನು ವಾಪಸ್ ಮನೆಗೆ ಬಂದೆ. ಬಿಸಿಲು ಸಿಕ್ಕಾಪಟ್ಟೆ ಇತ್ತು ರೀ, ಹಂಗಾಗಿ ಬಿಟ್ಟು ಬರ್ರಿ ಅಂತ ಕೇಳಿದೆ. ಬರ ಆಗಲ್ಲ ಅಂದರು. ಹಾಗಾಗಿ ವಾಪಸ್ ಎಂಥ ಬಿಸಿಲಿತ್ತಲ್ಲ ಅಂಥದ್ರಾಗ ವಾಪಸ್ ಬಂದೆ ನಡ್ಕೊಂಡು ಬಂದು ಸ್ವಲ್ಪ ನಾನು ಮಾಮೂಲಿ ಸೀರೆದು ಪ್ಯಾಕಿಂಗ್ ಅವಿದ್ವು ಕೆಲಸ ಮಾಡಿಕೊಂಡೆ. ನಮ್ಮ ತನು ಬಂದಾನ್ರಿ. ಈಗ ಮಧ್ಯಾಹ್ನ ಅಡುಗೆಗೆ ಅನ್ನ ಮಾಡಿಟ್ಟೀನಿ. ಅದಕ್ಕೆ ಇವತ್ತು ಸಾರು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ, ಇಲ್ಲೈತೆ ನೋಡ್ರಿ ನಮ್ಮ ಖುಷಿ, ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಮಾಡಾತ್ತೀನಿ ರೀ. ಬೇಳೆ ಸಾರು ನಿನ್ನೆ ಮಾಡಿದ್ದೆ, ಬೇರೆ ಮಾಡೋಣ ಅಂಥೇಳಿ. ಚಪಾತಿನೇ ರಾತ್ರಿ ತಿಂದೀವಿ, ಈಗ ಹೊಳ್ಳಿ ಮಾಡಿದ್ರೆ ಚಪಾತಿ ತಿನ್ನಲ್ಲ ಮನ್ಯಾಗ, ಹಾಗಾಗಿ ಅನ್ನ ಮಾಡಿಟ್ಟೀನಿ. ಏ ಕೆಂಪಿ ಬಾಲೆಯಲ್ಲಿ ಏನು ಸೋಪ್ ಮಾಡಾತಿ? ಏನು ಸಾರು ಮಾಡಾಕತ್ತೀನಿ ಗೊತ್ತ್ರಿ? ಟೊಮೆಟೊ ಹಣ್ಣು, ಟೊಮೆಟೊ ಹಣ್ಣಿನ ಸಾರು, ಅದ್ರದ್ದು ಶೇಂಗಾ ಕಾಳು ಸಾರು ಅಂತ ಹೇಳ್ಬೋದು. ಟೊಮೆಟೊ ಹಣ್ಣಲ್ಲ, ಸೂಪರಾಗಿರ್ತೈತಿ. ತೋರಿಸ್ತೀನಿ ನಾನು ನಿಮ್ಗೆ ಇದಕ್ಕೆ ಏನೇನು ಹಾಕಿ ಎಲ್ಲನೂ ಫ್ರೈ ಮಾಡಿಟ್ಟಿನಿ. ಈಗ ಆರಾಕಿಟ್ಟೀನಿ ಅದನ್ನು, ಅಲ್ಲೇ ತಣ್ಣಗಾತು. ಈಗ ಮಿಕ್ಸಿ ಹಾಕಿ ಸಾರು ಮಾಡೋದು ಸೂಪರ್ ಇರ್ತೈತೆ ಟೇಸ್ಟು. ಒಂದು ಸರಿ ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ನಮ್ಮ ಮನ್ಯಾಗ ನನಗೆ ನಾನು ಮಾಡೋದ್ರಾಗ ನಾ ಇಷ್ಟಪಡೋದ್ರಾಗ ಫೇವ್ರೆಟ್ ಇದು. ಊಟಕ್ಕಿನ್ನೂ ಬಂದಿಲ್ಲ ಇವತ್ತು, ಅವರು ಬಂದಂಗೆ ಕಾಣಲ್ಲ, ವಾಪಸ್ ಅಂಗಡಿಗೆ ಹೋಗ್ಯಾರ. ತನಗೆ ಕರ್ಕೊಂಬಂದು ಕೂಡಲೇ ವಾಪಸ್ ಮನೆಗೆ ಬಂದುಬಿಡೋರು ಡೈರೆಕ್ಟ್. ಇವತ್ತು ಇಲ್ಲ, ಹೋಗ್ಯಾರ ಅಂಗಡಿಗೆ. ಕಂಟಿನ್ಯೂ ಅಂಗಡಿ ತೆಗಿಬೋದು ಇವತ್ತು, ಬರಲ್ಲ ಅವ್ರ ಮನೆಗೆ ನಂಗೆ ಗೊತ್ತು. ಈಗ ನೋಡ್ರಿ, ಟೊಮೆಟೊ ಹಣ್ಣು, ಶೇಂಗಾ ಕಾಳು, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಇಷ್ಟು ಹುರ್ಕೊಂಡೇನಿ ರೀ. ಬೆಳ್ಳುಳ್ಳಿ ಇದ್ರಾಗ ಹಾಕೋಬೋದು, ನಾನು ಆಮೇಲೆ ಹಾಕ್ತೀನಿ ಒಗ್ಗರಣೆಗೆ ಒಂದೇನೋ ಬೇಕಲ್ಲ ಅಂತೇಳಿ. ನೀವು ಬೇಕಾದರೆ ಇಲ್ಲೇ ಹಾಕೋಬೋದು. ನೋಡಿರಿ, ಫುಲ್ ಫ್ರೈ ಮಾಡೀನಿ. ಒಂಚೂರು ಎಣ್ಣೆ ಜಾಸ್ತಿ ಆಗೈತೆ ನೋಡಿರಿ, ಕೆಳಗೆ ಬರತೈತಿ. ಏನಪ್ಪ ಅಂದರೆ ಶೇಂಗಾ ಕಾಳು ಇಷ್ಟ ಹಾಕೋಬೇಕು ರೀ, ಜಾಸ್ತಿ ಹಾಕೊಂಡ್ರೆ ಒಂಥರ ಚಟ್ನಿ ಆದಂಗೆ ಆಗುತ್ತೆ ಅದು, ಟೇಸ್ಟ್ ಅಷ್ಟು ಇಷ್ಟ ಅನ್ಸಲ್ಲ, ಸಾರು ತಿಂದಂಗೆ ಆಗಲ್ಲ ಫೀಲ್. ಹಾಗಾಗಿ ಒಂಚೂರು ಕಡಿಮೆನೇ ಹಾಕೋರಿ. ನಾ ಮೊದಲು ಸ್ಟಾರ್ಟಿಂಗ್ ಒಳಗೆಲ್ಲ ಭಾಳ ಹಾಕೊಂಡ್ಬಿಡ್ತಿದ್ದೆ, ಅದು ಯಾಕೋ ಅಷ್ಟು ಲೈಕ್ ಅನ್ನಿಸ್ತಿರ್ಲಿಲ್ಲ, ಒಳ್ಳೆ ಚಟ್ನಿ ತಿಂದಾಗತ್ತೆ ಆಕೈತೆ ಫೀಲ್ ಅಂದಾಗ. ಹಾಗಾಗಿ ಪ್ರಮಾಣ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮಾಡಿದ್ರೆ ಸೂಪರಾಗಿರ್ತೈತಿ ಸಾರು. ಈಗ ಇದನ್ನು ಒಂದು ಸ್ವಲ್ಪ ಚೂರು ನೀರು ಹಾಕಿ ಮಿಕ್ಸಿ ಮಾಡ್ತೀನಿ ರೀ. ಇದಕ್ಕೆ ಬೇಕಾದ್ರೆ ಕಾಳು ಮೆಣಸು ಹಾಕ್ಕೋಬೋದು, ನಾ ಹಾಕಿಲ್ಲ. ಹಸಿರು ಮೆಣಸು, ಅಯ್ಯೋ ನೀರು ಜಾಸ್ತಿ ಬಿತ್ತು ದೇವ್ರೆ.
ಇದಕ್ಕೊಂಚೂರು ಈಗ ಸಾಂಬಾರು ಮಸಾಲೆ ಹಾಕ್ತಾಯಿದ್ದೀನಿ. ಅಂದ್ರೆ ಕಲರ್ ಮಸ್ತ್ ಬರ್ತೈತೆ. ಮಿಕ್ಸಿ ಹಾಕುವಾಗ ಖಾರ ಪುಡಿ ಆಯಿತು, ಸಾಂಬಾರು ಮಸಾಲೆ ಆಯ್ತು ಹಾಕೋದ್ರಿಂದ. ಹಾಗೆ ಈಗ ನಾವು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕೊಂಡನ್ರಿ, ಹೋಮ್ ಮೇಡ್ ಧನಿಯಾ ಪುಡಿ ಇದು. ಯಜಮಾನ್ರು ಮಿಕ್ಸಿ ಮಾಡಿಟ್ಟಾರ, ನನಗೆ ಬೇಕು ಕಷಾಯಕ್ಕೆ ಅಂತೇಳಿ. ನಾ ಕಷಾಯ ಕುಡಿಯೋದೇ ಬಿಟ್ಬಿಟ್ಟೀನಿ. ಈಗ ಒಂದು 3 ದಿನ ಆಯಿತು. ಅಡುಗೆಗೆ ಅಷ್ಟು ಹಾಕಾಕತ್ತಿ. ಸರಿ, ಕೆಂಪಿ ಪುಳಿಯೋಗರೆ ಪೌಡ್ರ್ ಮಾಡ್ಬೇಕು ರೀ, ಇವತ್ತು ಮಾಡಬೇಕು. ಈಗ ಇದನ್ನ ರುಬ್ಬೋಣ.
ಏನ್ ಮಾಡ್ತಿ?
ಸರಿ, ಸಾಂಬಾರು ಮಾಡತ್ತೀನಿ.
ಯಾವ ಸಾಂಬಾರ್?
ನಿನಗೆ ಯಾವ ಸಾಂಬಾರು ಬೇಕು? ಸ್ಪೆಷಲ್ ಸಾರು ಮಾಡತ್ತೀನಿ,
ಹೇಳ.
ಶೇಂಗಾ ಕಾಳು ಸಾರು.
ಅದು ಜೊತೆಗೆ.
ಅಮ್ಮು ಮಾಡಿನಲ್ಲ ನೋಡ್ರಿ, ಈ ರೀತಿಯಾಗಿ ರುಬ್ಕೊಂಡೀನಿ. ಪೂರ್ತಿ ನುಣ್ಣಗೆ ಬೇಡ, ಚಟ್ನಿ ಥರ ರುಬ್ಬಾಡ್ರಿ, ಒಂಚೂರು ತರ್ತರಿಯಾಗಿರಲಿ. ಶೇಂಗಾ ಕಾಳು ಒಂದು ಸ್ವಲ್ಪ ಪೀಸ್ ಪೀಸ್ ಇರಬೇಕು, ಟೇಸ್ಟ್ ಬರುತ್ತೆ ಊಟ ಮಾಡುವಾಗ. ಸಾಕಿದೆ ಇಷ್ಟು. ಆಫ್ ಮಾಡಿ ತೆಗೆದು ಬಿಡೋಣ. ಬರೀ ಈಗ ಇದೇ ಬಾಣಲೆ ಒಳಗೆ ಒಗ್ಗರಣೆ ಕೊಡ್ತೀನಿ.
ಮಮ್ಮಿ, ಇಲ್ಲಿ ನೋಡಿ, ಎಲ್ಲ ಕೂತ್ ಕೂತ ಅದನ್ನ ತಿಂತಿತ್ತು ನೋಡಿ. ಎಲ್ಲ ಕೂತ್ ಕೂತ್.
ಇಲ್ಲ, ಏನಾಗಲ್ಲ, ಅದೇನು ಹರಿದಿಲ್ಲ,
ಮತ್ತೇನು ಹಿಂಗೆ ನೀರು ಸೋರಿದುವ?
ಸೋರಲ್ಲ ಬಿಡಮ್ಮ ನೀರು. ಈಗ ನೋಡ್ರಿ, ಒಗ್ಗರಣೆ ಹಾಕಿ ಈಗ ರುಬ್ಬಿಟ್ಟಿರೋಂಥ ಮಸಾಲೆ ಹಾಕೀನಿ. ರುಬ್ಬುವಾಗನ ಮಸಾಲೆ ಈ ಥರ ಹಾಕಿದರೆ ಎಷ್ಟು ಕಲರ್ ಮಸ್ತ್ ಬರ್ತೈತಿ. ಈಗ ಇದಕ್ಕೆ ಉಪ್ಪು ಹಾಕೋಣ. ಉಪ್ಪು, ಒಂಚೂರು ಅರಿಶಿನ ಪುಡಿ, ನಮಗೆ ಎಷ್ಟು ಬೇಕೋ ಅಷ್ಟು ನೀರು.
ನೋಡಿರಿ, ಈ ಹದಕ್ಕಿದ್ರೆ ಸಾಕು. ಅತಿ ನೀರು ತೆಳು ಬೇಡ, ಮೀಡಿಯಮ್ ಇರಲಿ, ಅತಿ ಗಟ್ಟಿ ಇಲ್ಲ, ಅತಿ ತೆಳ್ಳಗೂ ಇಲ್ಲ. ಕುದೀಲಿ ಇದು ಮಸ್ತಾಗಿ, ಸೂಪರ್ ಐತೆ ಟೇಸ್ಟ್ ಮಾತ್ರ. ಈಗ ಸ್ನೇಹಿತರೆ ಬರ್ರಿ ಊಟ ಮಾಡೋಣ. ಸೂಪರ್ ಸಾರು ಸಾಕು. ನನ್ನ ಮಗ ಈಗ ಸಾರು ಜಾಸ್ತಿ ಕಿ ಮಮ್ಮಿ ಅಂತಂದ್ರೆ ನಮ್ಮ ಮನೆಗೂ ಸಾರು ಜಾಸ್ತಿ ಉಣ್ತಾನ, ಇದು ಉಣ್ಣೋದಿಲ್ರಿ ಗಂಡು. ಒಂಚೂರು ಸೈಡ್ ಉಪ್ಪಿನಕಾಯಿ. ಬಾರೋ ತನೋ, ಹೋಮ್ವರ್ಕ್ ಮಾಡಕತ್ತೇನ್ರಿ ಅವ. ಬಂದು ಕೂಡ್ಲೆ ಹೋಮ್ವರ್ಕ್ ಹಿಡಿಯೋದು ಒಂದು ಕೆಲಸ. ಅಲ್ಲಿ ನೋಡ್ರಿ ಬುಕ್ ಅರವೇನ ಬರೆಯಕತ್ತೇನಂತ ಟಿಫನ್ ಬಾಕ್ಸ್ ಅಲ್ಲಿ ಮುಂದೆ ಇಟ್ಕೊಳೋಣ. ಬಾ ಬೇಗ ತನ್ಮಯ್, ಸ್ವಲ್ಪ ಸೈಡ್ ಹೋಗಿ ನೀನು ಈ ಕಡೆ. ಹಾಂ ಇಲ್ಲಿ ನೋಡ್ರಿ, ಶೇಂಗಾಕಾಳು ಈ ಥರ ತರ್ತರಿ ಇರಬೇಕು, ಮಿಡ್ಲು ಮಿಡ್ಲು ಬರ್ತಿರ್ಬೇಕು, ಸೂಪರ್ ಇರ್ತೈತೆ ಸಾಕು. ಎರಡು ಬಿಸಿ ಬಿಸಿನೇ ಮಾಡಬೇಕು. ಹೇಳಿಲ್ರಿ ಯಜಮಾನ್ರು ಬರಲ್ಲ ಅಂತೇಳಿ, ಬರಲ್ಲ ಅವರು. 3 ಗಂಟೆ ಆಗ್ತೀಗ. ಮಸ್ತ್ ಐತ್ರಿ ಸಾಂಬಾರು ಮಾತ್ರ, ಸಾರು ಮಾತ್ರ, ಸಾಂಬಾರಲ್ಲ ಸಾರು. ಉಪ್ಪಿನಕಾಯಿ ಒಂಚೂರು ತುಪ್ಪ ಆದ್ರೆ ಭಾರಿ ಇರ್ತೈತಿ. ಇದ್ರ ಜೊತೆಗೆ ತುಪ್ಪ ಖಾಲಿ ಐತೆ ನಮ್ಮ ಮನ್ಯಾಗ. ಈಗ ಬರ್ತೀಯಲ್ಲಪ್ಪ ನೀನು? ಆತನು ಬಟ್ಟೆ ಮಡಿಸ್ಬೇಕು ಬಾ ಅವನ. ನೋಡ್ರಿ ಬಟ್ಟೆನ ತೆಗೆದು ಹಾಕೀನಿ, ಅವೆಲ್ಲ ಮುಗಿತೀವಿ ಇವತ್ತಿನ ಕೆಲಸ. ರಾತ್ರಿ ಅಡ್ಗೆದು ಒಂದು ಮಾಡ್ಬೇಕಷ್ಟ. ಬಾರೋ ಮಡಿಸ್ನಿ ಅಂದ್ರೆ ಅವ್ನು ಹೋಗಿ ಅದ್ರ ಮೇಲೆ ಕುಂದಿರ್ತಾನೆ ರೀ. ಇಲ್ಲಿ ಸೋಫಾದ ಮೇಲೆ ಹಾಕ್ನಲ್ಲ, ಅದು ಬೆಡ್ ಆದಂಗೆ ಆಗುತ್ತೆ ಅವ್ನಿಗೆ. ಕುಂದ್ರದ ಕುಂದ್ರದ ಅದ್ರ ಮೇಲೆ ಮಡ್ಚೋರಿಗೆ. ಯಪ್ಪ ಫೋನ್ ಬಂದೈತೆ ತಡಿ ಕಂದವ ಮಾತಾಡ್ತೀನಿ. ಇವನು ಹೋಮ್ವರ್ಕ್ನ ಮಾಡೋಕ್ಕೇನೋ ಕುಂದಿರ್ತಾನೆ ರೀ, ಆದ್ರೆ ಅದು ಹೋಮ್ವರ್ಕ್ ಚಾಲು ಆಗಿರಲ್ಲ. ಒಟ್ಟು ಬುಕ್ ಅತ್ತಾಗ ತೆಗಿಯೋದು ಇತ್ತಾಗ ತೆಗಿಯೋದು ಒಂದು ಸ್ವಲ್ಪ ಒಂದು ಏನಿಲ್ಲ ಅಂದ್ರೆ ಒಂದು ಅರ್ಧ ತಾಸು ಬರೀ ಹಿಂಗೆ ಟೈಮ್ ವೇಸ್ಟ್ ಮಾಡ್ತಾನೆ ರೀ.
ಯಾರು ಬರ್ರಿ?
ಹಾಂ, ಯಾವ್ದು ಬರ್ತಿ ನಾನು ಯಾವ್ದು ಹೇಳಿ?
ನಂಬರ್ ಇಲ್ಲ, ನಾವು ಬಿಟ್ಟು ಪೋಯಮ್ಮ ನಂಬರ್ ಇಲ್ಲ.
ನಂಬರ್ ಇಲ್ಲದೆ ಇರೋ ಬಿಟ್ಟು ಹೇಳ್ಬೇಕಾ? The banana tree ಬರೀ, ಬನ್ಯಾನ ಟ್ರೀ 6th one.
ಎಲ್ಲಿ?
ಇನ್ನು ಮುಂದೆ ಚಾಲು ಮಾಡ್ತಾನೆ ರೀ ಅವನು ಹೋಮ್ವರ್ಕು. ನಮ್ಮ ಒಬ್ಬರು ಇಲ್ಲಿ ಕಸ್ಟಮರ್ ಸ್ಯಾರಿ ಹೇಳಿದ್ರಿ, ನಾ ಅದು ಅವರು ಬೇಗ ರಿಪ್ಲೈ ಮಾಡಲಿಲ್ಲ, ವೇಟ್ ಮಾಡಿದೆ, ಹಂಗಾಗಿ ಇಲ್ಲಿ ಕೊಟ್ಬಿಟ್ಟೆ ನಾ ಅವ್ರಿಗೆ. ಪಾಪ ಕಾಲ್ ಮಾಡಿದ್ರು ಆ ಸೀರೆ ಬೇಕಂತೇಳಿ. ಬೇಜಾರೈತ್ರಿ. ಒಳ್ಳೆ ರೀಸ್ಟಾಕ್ ಆಗಾಕತ್ತೈತೆ ಅದು, ಇನ್ನೊಂದು 2-3 ದಿನ ಆದ್ರೆ ಸಿಗುತ್ತೆ ಅವ್ರಿಗೆ. ಅದೇ ಹೇಳಿದೆ, ಈಗ ಕಾಲ್ ಮಾಡಿದ್ರಲ್ಲ ಅವ್ರಿಗೆ. ಈಗ ನಾವು ಬರ್ರಿ ನಮ್ಮ ಮನೋಬಂಗಾರಿ ದೇವ್ರ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಹಚ್ಚಿ ಇಟ್ಟೈತ್ರಿ.
ಅಪ್ಪೋ, ಇದನ್ನು ಚೆಲ್ಲೇ ಇಲ್ಲಲ್ಲ ನಾನು. ನೋಡ್ರಿ, ಇಷ್ಟು ಕಮ್ಮಗ ಮಸಾಲೆ ರುಬ್ಬಿ ಎಷ್ಟು ಚಂದ ಗ್ರೇವಿ ಮಾಡಿದ್ದೆ, ತಿಂದಿಲ್ಲ. ಹಿಂಗೆ ಮಾಡ್ತಾರೆ. ಮಾಡೋದಿಲ್ಲ ನಾನು ಇನ್ನು ಮುಂದೆ ಅವರಿಗೆ ಅಡುಗೆನ. ಎದಕ್ಕೆ ಬರ್ತೀರಿ ಈ ಥರ ಮಾಡಿ ಮಾಡಿ ವೇಸ್ಟ್ ಮಾಡಿದ್ರೆ? ತಮಗೂ ಹಾಳು, ನಾನು ಮಾಡಿದ್ದು ನನ್ನ ಟೈಮು ವೇಸ್ಟ್. ಸಾಂಬಾರು ಐತಿ ಇದು, ಆಗ ಮಧ್ಯಾಹ್ನ ಮಾಡಿದ್ದು ಸ್ವಲ್ಪ ಐತಿ, ಅನ್ನ ಅಂತೂ ಜಾಸ್ತಿ ಐತ್ರಿ. ನೋಡ್ತೀನಿ, ಸ್ವಲ್ಪ ಏನಾದರೂ ಮೊಟ್ಟೆ ಐಟಮ್ ಮಾಡಿಬಿಡ್ತೀನಿ ಇವತ್ತು. ಹೇಗೋ ನಾವು ಸ್ಯಾಟರ್ಡೆ ನಾವು ಮಾಡೋದಿಲ್ಲ, ಹಾಗಾಗಿ ಇವತ್ತು ಮಾಡಿಬಿಡ್ತೀನಿ.
ಮಮ್ಮಿ ತನಗೆ ತಿನ್ನಕೇನಪ್ಪ.
ಹ್ಞೂ ಸರಿ, ಮಾಡೇನಾಗಿಲ್ಲ ರೀ ಇವತ್ತು. ನೋಡೋಣ ಏನೇನಾಕೈತಿ, ತೋರಿಸ್ತೀನಿ ಅಂತ ಬರ್ರಿ. ಮೊದಲು ಆ ಬಟ್ಟೆ ಮಡ್ಚಿಡ್ತೀನಿ.
ಮಮ್ಮಿ, ನೀ ಆಗಲ್ ವಿಡಿಯೋ ಮಾಡ್ಸಿರಲ್ ತನ್ನ ಕಡೆಯಿಂದ ಹೌದಿಲ್ ಮಾಡ.
ಹ್ಞೂ, ಹಾಂ, ಗೊತ್ತಾತು ನೋಡಿದೆ ಸ್ನೇಹಿತರೆ. ಈಗ ನೋಡ್ರಿ, ನಾನು ಸಂಜೆ ಕೆಲಸ ಮಾಡುವಾಗ ನಮ್ಮ ತನು ಕೈ ಕೊಟ್ಟಿದ್ದೆ. ಒಂದೊಂದು ಸರಿ ಮನು ಕರೆದ್ರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹಠ ಮಾಡ್ತಿರ್ತಾನೆ. ಹಾಗಾಗಿ ಮನು ದೇವ್ರಿಗೆ ದೀಪ ಹಚ್ಚಾಕತ್ತೀನಿ ಅಂತೇಳಿ ತನು ಕರೆದು ಫೋನ್ ಕೊಟ್ರೆ ಲಾಗ್ ಮಾಡೋ ಅಂದ್ರೆ ಮಾಡೇನ್ರಿ ಲಾಗ್, ಖುಷಿಯಿಂದನೇ ಮಾಡಿದ್ದ ಅವನು. ನನಗೆ ನಾ ಏನು ಮಾಡಾಕತ್ತೀನಿ, ಆ ಕ್ಲಿಪ್ಪಿಂಗ್ ತೊಗೊಂಡು ಮನು ದೇವ್ರಿಗೆ ದೀಪ ಹಚ್ಚುವಾಗ ಬಂದು ಮಾಡಕ್ಕೆ ಬಂದಾನ. ಅಲ್ಲೇನೋ ಒಂದಿಷ್ಟು ಸಣ್ಣದು ಏನೋ ಒಂದು ಅಂದರೂ ಅವ್ನು ತಡ್ಕೊಳಲ್ಲ, ಎಲ್ಲ ಬೇಗ ಬಂದ್ಬಿಡ್ತಾರೆ. ಬವ್ವ ಅಲ್ಲ ಕೆಂಪಿಗೆ ಬೇಗ ಹುಳ ಬಂದ್ಬಿಡ್ತಾರೆ. ಅದನ್ನು ಸೇರಿ ಎಲ್ಲ ಏನು ಮಾಡಿದ್ನೋ ಎಲ್ಲ ವಿಡಿಯೋನ ಕ್ಲಿಪ್ಪಿಂಗ್ ಡಿಲೀಟ್ ಮಾಡಿಟ್ಟಾನ. ಅಷ್ಟು ಅದೇ ಅದೊಂದು ಕ್ಲಿಪ್ಪಿಂಗ ಅಲ್ಲಿಂದ ಮಾಡ್ಕೊಂಬಂದಿದ್ದವ ನಾನು ಕೆಲಸ ಬಟ್ಟೆ ಒಗೆಯುವಾಗ.
ಅರಂಡ ಕ್ಲಿಪ್ಪಿಂಗ್ ರೀಸೆಂಟ್ಲಿ ಡಿಲ್ಟ್ ಐತಲ್ಲ, ಅದಾಗಿರ್ತದ.
ಹೊಳಿಲ್ ಕಂದ. ಹಾಯ್ ಕಂದ, ಮಾತಾಡಪ್ಪ ನೀ ಲಾಗ್ನಾಗ ಮಾತಾಡೇ ಇಲ್ಲ ಈಗ.
Bye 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 tata.
ಬಾಯ್ ಬಾಯ್ ಟಾಟ ಅಲ್ಲ, ಬಾ ಮಾತಾಡ್ ಬಾ ಇಲ್ಲಿ ಹೊಳ್ಳಿಲ್ಲಿ
Bye bye tata.
ಮಾತಾಡ ಬೇರೆ.
Bye bye tata.
ಇಷ್ಟ ಮಾತು ನೀನು?
ಮಮ್ಮಿ, ಇಲ್ಲಿ ಫೋಟೋ ಅಂಟಿಸ್ಬೇಕು ಫ್ಯಾಮಿಲಿ ಇಲ್ಲಿ.
ಹ್ಞೂ. ಹೌದಾ, ಎಲ್ಲೈತೆ ನಿನ್ನ ಫ್ಯಾಮ್ಲಿ?
ನೀನ.
ನಾನು ಮತ್ತೆ?
ನೀನು, ನಾನು, ಪಪ್ಪ ಮತ್ತೆ ನಾನು.
ನಿನ್ನ ಫ್ಯಾಮ್ಲಿ ಏನೇ ಇದು? ಏ ಅಲ್ಲಪ್ಪ, ನಿಮ್ಮ ಫ್ಯಾಮ್ಲಿ ಎಲ್ಲ ಐತಿ. ನೀ ನಮ್ಮನೆ ಹುಡುಗ ಅಲ್ಲ, ನೀ ನಮ್ಮನೆ ಹುಡುಗ ಅಲ್ಲೇ ಕದ್ದ, ನೀ ಬೇರೆಯವ್ರ ಮನೆ ಹುಡುಗದಿ.
ಬೇರೆ ಊರ್ದವ್ರು.
ನಿಮ್ಮ ಪಪ್ಪ ಮಮ್ಮಿ ಬೇರೆ ಅದರ್ಲಿ.
ಹೌದ್ಲೇ, ನಿಮ್ಮ ಪಪ್ಪ ಮಮ್ಮಿ ಬೇರೆ.
ಇಕ್ಕಿ ಬಾವಿ ಇನ್ನೇನೆ ಜೋಯ ಹೊಲಿತಲ್ಲವಾಯಿ.
ಈಕಿ ಬೈರಿ, ಈಕಿ ನನಗೆ ಜೋರಾಗಿ ಹೊಡಿತಾಳ್ರಿ ಈಕಿ. ಕೆಂಪಿ, ನೀನು ಮಾಡೋದೇನು ತುಸ ಮಾಡ್ತೀಯೇನ? ಆ ಕೆಂಪಿ, ಇವ ನೋಡ್ರಿ, ನಿಮಗೆಲ್ಲ ಗೊತ್ತಿಲ್ಲ, ನೀವು ನನಗಿಬ್ರು ಮಕ್ಕಳು ಅನ್ಕೊಂಡ್ರಿಲ್ರಿ? ಇಲ್ರಿ, ನಮ್ಮ ಮನ್ವಿತ್ ಒಬ್ನ ರೀ ನನ್ನ ಮಗ. ಈ ಹುಡುಗ ಇವ್ರ ಪಪ್ಪ ಮಮ್ಮಿ ಬೇರೆ ಕಡೆ ಅದಾರಿ, ಬಿಟ್ಟು ಬರ್ತೀವಿ ರೀ. ಹಂಗೆ ನಾವು ಹಂಗೆ ಸುಮ್ಮನೆ ಕರ್ಕೊಂಬಂದಿದ್ವಿ ರೀ. ಚಂದ ಐತಲ್ಲ ಮುದ್ದು ಮುದ್ದಾಗಿ ನಮ್ಮ ಮನ್ಯಾಗ ಇರಲಿ ಅಂತೇಳಿ.
ಟಿಟಿಟ್.
ಅಲ್ಲ, ಬಿಟ್ಟು ಬರೋಣ ನಿಮ್ಮ ಪಪ್ಪ ಮಮ್ಮಿ ಹತ್ರ ಹೋಗಿ ನೀನು. ಹಲೋ, ನಾಳೆ ತನ್ನೂರು ಸ್ಕೂಲಾಗ ಮೀಟಿಂಗ್ ಐತ್ರಿ. ಸ್ಕೂಲ್ ಇದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಐತಿ.
ಶನಿವಾರ ನಾಳೆ.
ಅದಕ್ಕೆ ಅವ್ರ ಪಪ್ಪ ಮಮ್ಮಿ ಬರ್ತಾರೆ ನಾಳೆ ಪೇರೆಂಟ್ಸ್ ಮೀಟಿಂಗಿಗೆ. ನಾ ಹೋಗಲ್ರಿ.
ನಾನು ಪಪ್ಪ.
ಯಜಮಾನ್ರು ನಾ ಹೋಗಲ್ರಿ. ಇವ್ರ ಪಪ್ಪ ಮಮ್ಮಿ ಬರ್ತಾರೆ. ಅವ್ರು ಬೇರೆ ಊರಾಗ ಅದಾರೆ. ಅವ್ರು ಬಂದು ಇವ್ರ ಸ್ಕೂಲ್ಗೆ ಹೋಗ್ತಾರೆ. ಅಲ್ಲ ಕೆಂಪಿ? ಹಾಂ, ಹ್ಞೂ ಅಂತ. ಈಗ ನಮ್ಮ ಮನ್ವಿತ ಒಂದು ಲಿಸ್ಟ್ ಮಾಡ್ಕೊಂಬಂದಾನ್ರಿ. ಅಂದ್ರೆ ಈಗ ಸೆಕೆಂಡ್ ಟರ್ಮ್ ಚಾಲು ಆಯ್ತಲ್ಲ, ಹಾಗಾಗಿ ನೋಟ್ಸ್ ಎಲ್ಲ ಬೇಕಂತ ಅವ್ರಿಗೆ. ಒಂದಷ್ಟು ನೋಟ್ಸ್ ಎಲ್ಲ ತುಂಬಿದವು, ತೊಂಬರೋಣ ಮಮ್ಮಿ ಅಂತೇಳಿ ಲಿಸ್ಟ್ ಮಾಡ್ಕೊಂಬಂದಾನ. ಕರ್ಕೊಂಡು ಹೋಗ್ಬೇಕ್ರಿ, ಅಂಗಡಿಗೆ ಹೋಗೋಣ ಅಂತ ನಿಂತಾನ. ಅಂಥದ್ದು ಇದ್ದಾಗ ಹೋಮ್ವರ್ಕ್ ಬೇಗ ಮುಗಿಸ್ಬೇಕನ್ನೋದಿಲ್ಲ. ಭಾಳ ಚೇಂಜ್ ಆಗ್ಯಾನ ಅವ್ನು ಸ್ಕೂಲ್ ಚೇಂಜ್ ಮಾಡ್ದಾಗಿಂದ. ನಮ್ಮ ಮೊದಲೆಲ್ಲ 6 ಗಂಟೆಗೆ ಕೂತ್ಕೊಂಡಂದ್ರೆ ಹೋಮ್ವರ್ಕ್ 8 ಅನ್ನತ್ಲೆ ಅದೆಷ್ಟು ಕೊಡ್ತಿದ್ರು ಅಂದ್ರೆ ಹೆವಿ ಕೊಡೋರು ಹೋಮ್ವರ್ಕ್ ಅಲ್ಲಿ ಆ ಸ್ಕೂಲಾಗ. ಅದಿಷ್ಟು ಮುಗಿಸ್ಕೊಂಡಿರೋನು ಈಗ ಭಾಳ ಪೂರ್ತಿ ಫ್ರೀ ಆಗ್ಬಿಟ್ಟಾನ್ರಿ ಹುಡುಗ. ಬರೋದು ಆಟ ಆಡೋದು, ಬರೋದು ಆಟ ಆಡೋದು. ಈಗ ಹೋಮ್ವರ್ಕ್ ಇನ್ನೂ ಮಾಡಿಲ್ಲ. ಎಷ್ಟೊಂದು ಹೋಮ್ವರ್ಕ್ ಇಟ್ಕೊಂಡಾನ, ಅದು ಮಾಡಬೇಕು. ಮತ್ತು ಈಗ ಅಲ್ಲಿ ಹೋಗಿ ಕೊಡ್ಸಂಬ ನೋಟ್ಸ್ ಅಂದಾನ. ಈಗ ಅಂಗಡಿ ಕಡೆ ಹೋಗಿ ಅವಿಷ್ಟು ನೋಟ್ಸ್ ತೊಗೊಂಬರ್ಬೇಕ್ರಿ. ಆ ಕಡೆ ಹೋದ್ಮೇಲೆ ಏನಿಲ್ಲ ಅಂದ್ರೆ ನಮ್ಗೆ ಒಂದು ಅರ್ಧ ತಾಸು ಮೇಲೆ ಹೋಗುತ್ತೆ ಹೋಗಿ ತೊಗೊಂಡು ಬಂದು ಬರತ್ಲಿಗೆ. ಅಲ್ಲಿಂದ ಏಟ್ ಹೋಮ್ವರ್ಕ್ ಮಾಡ್ತಾನೆ. ಆಮೇಲೆ ನಿದ್ದೆ ಮಮ್ಮಿ ಒಂದು ಸ್ಪೀಡ್ ಬರೀತಿ.
ಈಗ ಸ್ಪೀಡ್ ಬರ್ತೀನಿ ನೋಡು. ಒಂದ್ ಸೆಕೆಂಡ್ ಫುಲ್.
ಒಟ್ನಲ್ಲಿ ಇವತ್ತು ಪೂರ್ತಿ ಮುಗಿಸೇ ಮಲ್ಕೋಬೇಕು ನೀ.
ಇಲ್ಲ, ಇಲ್ಲ. Okay sir. One ಎಲ್ಲ ಹೋದಿ ಇನ್ನ ಅಲ್ಲಿಗೆ.
ಹ್ಞೂ, ಬರ್ರಿ ಈಗ ಅಂಗಡಿಗೆ ಹೋಗೋಣ, ಅವನಿಗೆಲ್ಲ ನೋಟ್ಸ್ ತೊಗೊಂಬರ್ತೇನಂತ. ಹೋಗೋಣ ಕೆಂಪಿ?
ಬೇಡ, ಬೇಡ.
ಏನು ಮಾಡ್ತಿ?
ಪಾರ್ಟಿ ಮಾಡ್ತೇನೆ.
ಬೂಸ್ಟ್ ಪಾರ್ಟಿ ಮಾಡ್ತಾನಂತ ಅಂಗಡಿಗೆ ಹೋಗಿ. ಸ್ನೇಹಿತರೆ, ಈಗ ನೋಡ್ರಿ ಬಂದ್ವಿ ಅಂಗಡಿಗೆ. ಇಬ್ಬರು ಚಾ ಬಿಸ್ಕೆಟ್ ತಿನ್ನಾಕತ್ತಾರ. ಒಂದಷ್ಟು ಜನಕ್ಕೆ ನಾವು ಯಾರಂತ ಗೊತ್ತೇ ಇಲ್ರಿ. ಹಾಗಾಗಿ ನಮ್ಮ ಕೆಲಸ ಎಷ್ಟಿರ್ತ ಅಷ್ಟು ಮಾಡ್ಕೊಂಡು ಹೋಗಿರ್ತೀವಿ. ಅವ್ರಿಗೆ ಇವ್ರಿಗೆ ಇಲ್ಲಿ ಇವ್ರು ತಿನ್ನೋಷ್ಟೊತ್ತಿಗೆ ನಾನು ಒಬ್ಬಾಕೆ ಹೋಗಿ ತೊಗೊಂಬರ್ತೇನೆ ರೀ. ಅವ್ನು ನೋಟ್ಸೆಲ್ಲ ಆ ಕಡೆಗೆ ಐತೆ, ಅದು ಆ ರೋಡ್ನಾಗ ಐತೆ, ಹೋಗ್ಬೇಕು ಒಳಗೆ. ಸುಮ್ಮನೆ ಅಲ್ಲಿ ಗಾಡಿ ಒಂದು ಜಾಸ್ತಿ ಅಡ್ಡಾಡ್ತಿರ್ತಾವೆ, ಇಬ್ಬರನ್ನ ಎಳ್ಕೊಂಡು ಹೋಗೋ ಕಷ್ಟ. ಏಯ್ ಕುತ್ಕೊಂತೀನಿ ಒಂದು ಕಡೆ ಕುಂದ್ರ, ತನು ಕೂತಾನಿಲ್ಲ ಹಂಗೆ ಕುಂತೀನಿ. ಹೋಗಿ ತೊಗೊಂಬಂದು ಇವ್ರನ್ನ ಕರ್ಕೊಂಡು ವಾಪಸ್ ಮನೆಗೆ ಹೋಗ್ಬೇಕ್ರಿ. ಮನೆಗೆ ಹೋಗಿ ಅಡುಗೆ ಮಾಡ್ಬೇಕು. ಸರ್ಕಲ್ ನೋಡ್ರಿ, ಖಾಲಿ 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 ಖಾಲಿ, ಏನೂ ಇರೋದಿಲ್ಲ. ಟೈಮ್ ಎಷ್ಟಾಯ್ತು ಹೇಳ್ರಿ? ಏನು 8 ಆಗಿಲ್ಲ, 9 ಆಗಿಲ್ಲ, 7:49 ಆಯ್ತು. ಏನು ಭಾಳ ದಿನ ಆತ್ರಿ ನಮ್ಮ ಚಹಾ ತೋರಿಸಿ ನಿಮಗೆಲ್ಲ.
ಸ್ನೇಹಿತರೆ, ಮಧ್ಯಾಹ್ನದ್ದು ಅನ್ನ ಸಾರು ಎರಡೂ ಇತ್ತು. ಬೇರೆ ಏನು ಮಾಡೋಕ್ಕೂ ಮಾಡಿದ್ರು ತಿನ್ನೋದೇ ಇಲ್ಲಲ್ರಿ, ಅವರ ತಿನ್ನೋದು ಬಿಟ್ಟಾರ. ಇನ್ನು ನನ್ನ ಮಕ್ಕಳು ನಾವು ಎಷ್ಟು ಉಣ್ಣೋದು ಅಂತೇಳಿ ನಾನು ಬೇರೆ ಏನು ಮಾಡೋಕ್ಕೋದಿಲ್ಲ. ತನು ಮನು ಕೇಳಿದೆ, ಅವ್ರು ಏನು ಬೇಡ ಮಮ್ಮಿ ಅಷ್ಟೇ ಇರಲಿ ಮೊಟ್ಟೆ ಕುದಿಸು ಅಂತ ಕೇಳಿದರು. ಹಾಗಾಗಿ ಅನ್ನ ಸಾರು ಜೊತೆಗೆ ಮೊಟ್ಟೆ ಕುದಿಯೋಕೆ ಹಾಕಿದ್ದೆ. ಇದು ಟಿಪ್ಸ್ ನಾನು ಶೇರ್ ಮಾಡ್ಕೊಂಡೀನಿ ಶಾರ್ಟ್ ಒಳಗೆ. ಬೇಗ ಕುದಿತೈತ್ರಿ, ಕುಕ್ಕರ್ಗೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಉಳ್ಳಾಗಡ್ಡಿ ಸಿಪ್ಪೆ ಜೊತೆಗೆ ಕುದಿಸುವಾಗ ಉಳ್ಳಾಗಡ್ಡಿ ಸಿಪ್ಪೆ ಹಾಕಿ ಮುಚ್ಚಳ ಮುಚ್ಚಿ ಕುದಿಸಿಬಿಟ್ರೆ ಒಂದು 5ರಿಂದ 6 ನಿಮಿಷದೊಳಗೆ ಮಸ್ತಾಗಿ ಕುದ್ದಿರ್ತೈತೆ ರೀ ಮೊಟ್ಟೆ, ಪರ್ಫೆಕ್ಟಾಗಿ ಕುದ್ದಿರ್ತೈತಿ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಅದು ಹಾಕಿದ್ದಕ್ಕೆ ಅದು ಕಲರ್ ನೋಡ್ರಿ ಆ ಪರಿ ಚೇಂಜ್ ಆಗಿರ್ತೈತಿ. ಮೊಟ್ಟೆ ಕುದಿಸಿರೋದ್ರಿಂದ ಅದು ಯೆಲ್ಲೋ ಕಲರ್ ಬಂದೈತಿ. ಅದಕ್ಕೆ ಏನು ಉಪ್ಪು ಹಾಕಿಲ್ಲ, ಯಾವ ಅರಿಶಿಣನೂ ಹಾಕಿಲ್ಲ ನಾನು. ಉಳ್ಳಾಗಡ್ಡಿ ರೌದಿ ಅಂತೀವಲ್ಲ ರೀ ನಾವು, ರೌದಿ ಅಂತೀವಿ ನಾವು ಮಾಡೋ ಹೇಳ್ಬೇಕಂದ್ರೆ ಉಳ್ಳಾಗಡ್ಡಿ ರೌದಿ ಹಾಕಿರೋದಕ್ಕೆ ಅದು ಯೆಲ್ಲೋ ಕಲರ್ ಆಗೈತೆ ರೀ. ಕುದ್ದು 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 ಸಿಪ್ಪೆ ಎಲ್ಲ ಮೊಟ್ಟೆ ಎಲ್ಲ ಯೆಲ್ಲೋ ಕಲರ್ ಆಗೈತೆ ನೋಡಿರಿ. ಸೂಪರಾಗಿ ಕುದೀತಾವು. ನಾ ಆಲ್ಮೋಸ್ಟ್ ಇದನ್ನ ರೀ ಎಮರ್ಜೆನ್ಸಿಯಾಗಿ ಮೊಟ್ಟೆ ಬೇಕು ಕೇಳಿದಾಗ ಮಕ್ಕಳು ಬೇಗ ನಾನು ಕುಕ್ಕರ್ಗೆ ಹಾಕೋಕ್ಕಿಂತ ಇದ್ರಾಗ ಹಾಕಿಬಿಡ್ತೀನಿ. ಕುಕ್ಕರ್ನಾಗ ಬೇಗ ಬೇಯ್ತವೆ ರೀ. ಏನೋ ಇದು ಈ ಥರ ಮಾಡೋಣ ಅಂಥೇಳಿ ಇದಕ್ಕೆ ಮಾಡೋದು. ಸ್ನೇಹಿತರೆ, ಟೈಮ್ ನೋಡಿರಿ 11 ಗಂಟೆ ಆಗಂತ. ಕೆಲಸ ಎಲ್ಲ ಮುಗೀತು, ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ, ಊಟ ಎಲ್ಲ ಮಾಡಿ, ಕ್ಲೀನಿಂಗ್ ಎಲ್ಲ ಮಾಡಿ, ಬಾಂಡೆ ತಿಕ್ಕಿಲ್ಲ, ಬೆಳಗ್ಗೆ ತಿಕ್ಕೊಂಡ್ರೆ ಆಯ್ತು ಅಂತೇಳಿ ಬಿಟ್ಟೆ. ಯಾಕೆ ಈ ಟೈಮ್ನಾಗ ನಾನು ಲಾಗ್ ಹಿಡ್ದೇನೆ ಅಂದ್ರೆ, ನಮ್ಮ ಮನೆಯೊಳಗೆ ಇವತ್ತೊಂದು ಅಪರೂಪದೊಳಗೆ ಒಂದು ಅಪರೂಪ ಘಟನೆ ಅಲ್ಲ, ಸನ್ನಿವೇಶ ಸೃಷ್ಟಿ ಆಗೈತಿ.
ಮಮ್ಮಿ.
ಈ ನನ್ನ ಮುದ್ದು ಮಗ ಒಂದಿನನೂ ನನ್ನ ಬಿಟ್ಟು ಮಕ್ಕೊಳಲ್ರಿ. ಪಾಪ ಇದು ದಿನ ಹೇಳ್ತೈತಿ, ಮಮ್ಮಿ ನನ್ನ ಬಾಜು ಮಕ್ಕೋ, ಮಮ್ಮಿ ನನ್ನ ಬಾಜು ಮಕ್ಕೋ ಅಂತೇಳಿ. ಈ ಮಂಗ್ಯ ಒಂಚೂರು ಬಿಟ್ಕೊಡಲ್ರ ಅವ. ನಾ ಅವ್ನ ಬಾಜು ನಾನೇ ಬೇಕು, ಅವ್ರ ಅಣ್ಣನ ಬಾಜು ಒಟ್ಟು ಮಕ್ಕೊಳಕ್ಕೆ ಬಿಡಲ್ಲ. ಅದು ಪಾಪ ಒಂದೇ ಇತ್ತ ಮಕ್ಕೊಂಡಿರ್ತೈತಿ, ಲಾಸ್ಟ್ ಇಲ್ಲಿ ಮಕ್ಕೊತೈತಿ ಇದು ಗಂಡು, ನಾನು ಅಲ್ಲಿ ಮಕ್ಕೊಂಡಿರ್ತೀನಿ, ಅದು ನನ್ನ ಪ್ಲೇಸ್, ತನು ಸೇಮ್ ಪ್ಲೇಸ್. ಆದರೆ ಇವತ್ತು ಅದು ಏನು ದೇವ್ರು ಏನು ಬುದ್ಧಿ ಕೊಟ್ಟ ದಿನ ಹಿಂಗೆ ಇರಲೇ ತನು. ಇವತ್ತು ನಾನು ಒಟ್ಟು ಒದ್ರಾಡಿಲ್ಲ ರೀ. ಯಾಕಂದ್ರೆ ಮೇನಾಗಿ ಇವ್ನು ಜಗಳ ಮಾಡಿಲ್ಲ ಯಾವ ವಿಷಯಕ್ಕೂ, ಮೊಬೈಲ್ ನೋಡಿಲ್ಲ ಮೇನಾಗಿ ಜಗಳ, ಮೊಬೈಲ್ ಬಿಡ್ರಿ ಕಡಿಮೆ ನೋಡೋದವರು, ಮೇನಾಗಿ ಜಗಳ ಮಾಡಿಲ್ಲ ಇಬ್ಬರು, ಇವರು ಹೊಡೆದಾಡಿಲ್ಲ ಇವತ್ತು. ಹಾಗಾಗಿ ಫುಲ್ ಕೂಲ್ ಐತಿ ಇವತ್ತು ಹುಡುಗಿ, ಗೊತ್ತಿಲ್ಲ ಅದು ಯಾಕೇನ.
ಮಮ್ಮಿ, ಮತ್ತು ಜಲ್ದಾನ ಸ್ವಲ್ಪ ಮನಿ.
ಓ ಸಿಕ್ಕಾಪಟ್ಟೆ ಓಡಾಡ್ತಾನ, ಕಿಡಿಗೇಡಿ ಆ ಥರ ಅದನ್ರಿ ಅವ. ಆಮೇಲೆ ಕಿರಿಕಿರಿನ ಅಷ್ಟೇ ಅದಾನ.
ಯಾರು ಜಗಳ ಮಾಡಿನಂದ್ರ ಪಪ್ಪ ಜಗಳ ಮಾಡ್ಯಾನಲ್ಲ, ಅದಕ್ಕೆ ನಾ ಮಾಡಂಗಿಲ್ಲ ಅಂತಾನ.
ಅದು ಇವತ್ತು ಮಾತ್ರ ನಂಗೆ ಒಂಥರ ವಾತಾವರಣ ಚೇಂಜ್ ಆಗ್ಬಿಟ್ಟೈತೆ ನಮ್ಮ ಮನೇದು ಇವತ್ತಿನ ದಿನ. ಒಟ್ಟು ಇವನ ಜೊತೆ ಜಗಳನೂ ಮಾಡಿಲ್ಲ ಜಾಸ್ತಿ. ಎಂಥ ಹೊಡೆದಾಡ್ತಾರೆ ಅವ್ರು, ನಾ ಎಷ್ಟು ಹೊಡಿತೀನಿ ದಿನ ಅವರು ಒಬ್ಬರು ಹೊಡೆದಾಡೋದಕ್ಕೆ. ಅಷ್ಟು ಅಲ್ದೇ ಇವತ್ತು ಪ್ಲೇಸ್ ಬಿಟ್ಕೊಟ್ಟಾನ ಇವತ್ತು. ಈ ಬಂಗಾರಿಗೆ ಒಂದು ಅವಕಾಶ ಕೊಟ್ಟಾನ ಮಮ್ಮಿ ಬಾಜು ಮಕ್ಕೊಳಕ್ಕೆ. ಅದು ಖುಷಿ ನೋಡ್ರಿ ಇದ್ರದ್ದು. ದಿನ ಹತ್ತು ಮಕ್ಕೋತಾನೆ ರೀ ಇವ, ನೀವು ಬರೀ ಅವ್ನ ಬಾಜುನ ಮಕ್ಕೋತಿ, ಒಂದು ದಿನನೂ ನನ್ನ ಬಾಜು ಮಕ್ಕೊಳಲ್ಲ ಅಂತೇಳಿ. ಇದು ಬಿಡೋದಿಲ್ಲ ರೀ ಯಾಕೋ ಇವತ್ತು ನಮ್ಮ ಪಪ್ಪನ ಬಾಜು ಅಂತೇಳಿ ಅವ್ರ ಪಪ್ಪನ ಮಗ್ಗ ನನ್ನ ಬಾಜು.
ಬಾಜು ಅವ್ರ ಪಪ್ಪನ ಜಾಗ ಅದ ರೀ ಯಾವಾಗಲೂ. ಇವತ್ತು ಅವ್ರ ಪಪ್ಪನ ಬಾಜು ಮಕ್ಕೊಳ, ಅದಕ್ಕೆ ನನ್ನ ಬಿಟ್ಟಾನ.
ಹುಲಿದು ಬೇಷಂಡಿನಿಲ್ಲ, ಅದಕ್ಕೆ ಹುಲಿದ ಬಾಜು ಮುಟ್ಟಂಡಿ.
ಹೌದಾ, ನೀ ಇವತ್ತು ಬಂತಾನ? ಹಾಂ, ಮಮ್ಮಿ ಮಮ್ಮಿ ಅಂತ ಮಮ್ಮಿ ಟಾಪ್ ಹಿಡ್ಕೊಂಡೆ ಇರ್ತೀವಿ ಯಾವಾಗಲೂ ಹಿಂದೆ. ನಿಮ್ಮ ಮನ್ಯಾಗ ಆಲ್ಮೋಸ್ಟ್ ಎಲ್ರ ಮನ್ಯಾಗ ಹಿಂಗೆ ಇರ್ತಾರೆ ಸಣ್ಣರು. ಯಾರ ಮನ್ಯಾಗ ಹಿಂಗೆಲ್ಲ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಸಣ್ಣರ ಭಾಳ ನಡೆಸ್ಕೊಳೋದು ಅವ್ರದ್ದೇ ಸಾಧಿಸ್ತಾರೆ. ಮನೆಯೊಳಗೆ ಆಲ್ಮೋಸ್ಟ್ ನಡೆಯೋದು ಅವ್ರದ್ದು. ಯಾಕಂದ್ರೆ ಸಣ್ಣ ಬಿಡು, ಸಣ್ಣವ್ನು ಬಿಡು, ಸಣ್ಣವ್ನು ಬಿಡು ಅನ್ನೋದು. ನಾನು ಜಗ್ಗ ಹಂಗೆ ಅಂತೇನೆ ರೀ. ಇದಕ್ಕೆ ಜಗ್ಗ ಇದು ಮುದ್ದು ಬಂಗಾರ ಇದು ಎಲ್ಲನೂ ಸಹಿಸ್ಕೊತೈತೆ ರೀ. ಅದು ದೊಡ್ಡದಾಗಿ ಹುಟ್ಟು ದೊಡ್ಡ ಗುಣನೇ ಜಾಸ್ತಿ ಅದ ನಮ್ಮ ಮನೆ ಕಡೆ. ಅವಂದೇ ತಪ್ಪಿದ್ದರೂ ಒಪ್ಕೊಳಲ್ಲ ರೀ. ಇವ್ನಿಗೆ ಹೊಡ್ಸ್ಕೊಳೋದು, ಇವನ ಬೈಸ್ಕೊಳೋದು. ಇನ್ನು ಇನ್ನೊಂದು ಹೇಳ್ತೀನಿ, ಯಾರು ಹಿಂಗೆ ನಿಮ್ಮ ಮನ್ಯಾಗ ಇದ್ರೆ ಹೇಳ್ರಿ. ತಾನು ಹೋಮ್ವರ್ಕ್ ಮಾಡಕ್ಕೆ ಬೇಸ್ರ ಆತಂದ್ರೆ ಇವಂದು ಎಷ್ಟೋ ಹೋಮ್ವರ್ಕ್ ಇರೋಲ್ದಕ್ಕ ಅವ್ನು ಹೊಡೆದು ಬಡ್ದು ಮಾಡ್ಸಂತಾನೆ ರೀ ಹೋಮ್ವರ್ಕ್. ಕೆಂಪಿ ಅಂಥದ್ದು ಐತ್ರಿ ಅದು. ಇವನು ಹೊಡಿತಾನೆ ರೀ, ಹೊಡೆದು ಹೊಡೆದು ಮಾಡ್ಸ್ಕೊಂತಾನೆ. ಮಾಡ್ಕೊಳ್ಳಿಕ್ರ ಏಟು ಜಗ್ಗ ತಿಂತೈತಿ ಅದು. ಆದರೂ ಮತ್ತೆ ಮಾಡ್ಕೊಡ್ತೈತೆ ರೀ ಅದು. ಬರ್ತೈತಿ, ಕಂಪ್ಲೇಂಟ್ ಹೇಳ್ತಾನೆ, ಮತ್ತೆ ಹೇಳ್ತಾನೆ ಅಳೋದು, ಮತ್ತೆ ಹೋಗಿ ತಾನೇ ಮಾಡ್ಕೊಡ್ತಾನೆ ಹೋಮ್ವರ್ಕ್. ನಮ್ಮ ತನುನ ಕತೆ ಹಿಂಗದ ನೋಡ್ರಿ, ದಿನ ಇಷ್ಟೇ ಮಾಡ್ತಾನವ.
ಪಾಪ
ಅವಂದೇ ಕಾಯ್ದೆ ನಮ್ಮ, ಅವಂದೇ ರೂಲ್ಸ್, ಅವಂದೇ ರಾಜ್ಯಭಾರ, ಹೌದಲ್ಲ? ಸೋಮ್ ನೋಡ್ರಿ, ಸೋಮ್ ನೋಡ್ರಿ, ಸ್ಟ್ಯಾಚು ಸ್ಟ್ಯಾಚು ಆಗೈತೆ ಅದು ಹುಡುಗಿ.
ಎರಡು ಮನೆಗೆ ರಾಜ.
ಈ ಸಣ್ಣ ಹಿಂಗೆ ಇರ್ತಾವೆ ರೀ.
ಔಟ್ ಔಟ್.
ಮಸ್ತಂಗೆ ಯಾಕೆ ಹಾಕೊಂಡಿಲ್ಲ ಇವತ್ತು? ಹ್ಞೂ.
ನೋಡ್ಬೇಕು ರೀ ಎಷ್ಟೊತ್ತು ಇರ್ತೈತೆ ಪಪ್ಪನ ಬಾಜು ನಿದ್ದೆ ಗೊತ್ತಿಲ್ಲ.
ಥಂಡಿ ಚಳಿ.
ಥಂಡಿ ಚಳಿ ಫುಲ್ ಎಂಜಾಯ್ ಹಾಕೊಂಡಿದ್ದೀನಿ.
ಒಂದೊಂದ್ಸರಿ ಎದ್ದು ಬರ್ತಾನೆ, ನೋಡ್ಬೇಕು ರೀ.
ಏನು ಮಾಡ್ಕೊಂಡು ಅಂತ.
ಬರ್ರಿ, ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಉಣ್ಣಾರ ಉಂಡಾರ, ಉಂಡೇರ ಉಂಡಿಲ್ಲ ಗೊತ್ತಿಲ್ಲ, ಒಟ್ಟು ಈ ಥರ ಐತಿ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಹೊಸ ಲಾಗ್ ಒಳಗೆ ಸಿಗ್ತೀನಂತ. Thanks for watching, good night. ನಮ್ಮ ಮುಖ ನೋಡ್ರಿ ಹಂಗೈತಿ, ಏನು ಸ್ಕಿನ್ ಕೇರು ಇಲ್ಲ, ಹೇರ್ ಕೇರು ಇಲ್ಲ, ಹೆಂಗದೀನಿ ಹಾಗೆ ಇರ್ತೀನಿ. ಯಾವಾಗ ಮಾಡಿಲ್ಲ ಬಿಡ್ರಿ ನಾ, ಸಾರಿ, ಯಾವಾಗ ಮಾಡಿಲ್ಲ ಬಿಡ್ರಿ ನಾನು ಯಾವ ಕೇರು ಮಾಡೋದಿಲ್ಲ. ನಾನು ಮೂರೊತ್ತು ಊಟ ಒಂದು ಮಾಡ್ತೀನಿ ನೋಡ್ರಿ, ಅದು ಒಂದೊಂದು ಸರಿ ಮುಂಜಾನೆದು ಮರ್ತು ಬಿಟ್ಟಿರ್ತೀನಿ. ಈ ಥರ ಐತಿ ನಮ್ಮ ಲೈಫ್ ಸ್ಟೈಲ್, ನನ್ನ ದಿನಚರಿ. ಬೆಕ್ಕು ಮ್ಯಾವ್ ಮ್ಯಾವ್ ಅನ್ನಕತ್ತೇವು, ಫೈಟ್ ಮಾಡ್ತಾವೆ ಆಮೇಲೆ ಕೆಂಪಿ.
ಮಮ್ಮಿ, ಬೇಕಲ್ಲಿ ಟಾಯ್ಲೆಟ್ ಬರ್ಬೋದು.